ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಎಲ್ಲರೂ ತಂದೆ ತಾಯಿದಿರು ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ನನ್ನ ಮಕ್ಕಳು ಓದಿ ದೊಡ್ಡ, ನಾವಂತೂ ಓದಲಿಲ್ಲ, ನನ್ನ ಮಕ್ಕಳಾದರೂ ಓದಬೇಕಂತಂದೇಳಿ ಎಲ್ಲರೂ ಕೂಡ ಇವತ್ತು ಸರ್ಕಾರಿ ಶಾಲೆಗಳನ್ನು ಬಿಟ್ಟುಬಿಟ್ಟು ಕೆಲವು ಈ ದೊಡ್ಡ ದೊಡ್ಡ ಕಾಲೇಜುಗಳಿಗೆ, ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸ್ತಾರೆ. ಯಾಕಂದರೆ ನಾವಾದರೂ ಓದಲಿಲ್ಲ, ನಮಗೇನೂ ಗೊತ್ತಿಲ್ಲ ಮಣ್ಣಂಗಟ್ಟಿ, ನಮ್ಮ ಮಕ್ಕಳಾದರೂ ಓದಲಿ, ಇಂಜಿನಿಯರ್ ಆಗಲಿ, ಪೊಲೀಸರಾಗಲಿ, ಅದು ಆಗಲಿ ಇದು ಆಗಲಿ ಅಂತಂದು ಹೇಳ್ಬಿಟ್ಟು ಪಾಪ ಇಂಜಿನಿಯರ್ ಎಲ್ಲ ಕೆಲಸಕ್ಕೆ ಸೇರಿಸ್ತಾರೆ. ಆದರೆ ಆ ಶಾಲೆ ಕಾಲೇಜಿಗೆ ಹೋದ್ಮೇಲೆ ಎಲ್ಲ ಮುಗಿದ ಮೇಲೆ ಆ ಕಾಲೇಜಿನವರು, ಇವತ್ತು ಪ್ರೈವೇಟ್ ಕಾಲೇಜಿನವರು ಸರ್ಟಿಫಿಕೇಟ್ ಕೊಡೋಕ್ಕೆ, ಈ ಡಿಗ್ರಿ ಸರ್ಟಿಫಿಕೇಟ್ ಕೊಡೋಕ್ಕೆ ಎಷ್ಟು ಸತಾಯಿಸ್ತಾರೆ ಅಂದರೆ ನಿಜವಾಗ್ಲೂ ಅದಕ್ಕೆ ದುಡ್ಡು ಕೇಳ್ತಾರೆ. ಎಲ್ಲ ನಾವು ಫೀಸ್ ಕಟ್ಟಬೇಕಾದ್ರೆ ಕೇಳ್ತೀವಿ, ಫೀಸ್ ಕಟ್ಟುವಾಗ ಯಾವುದೇ ರೂಲ್ಸ್ಗಳಿರಲ್ಲ. ಎಲ್ಲ ಮುಗಿದ ಮೇಲೆ ನಮಗೇನು ಸರ್ಟಿಫಿಕೇಟ್ ಕೊಡುವಾಗ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ. ಭಾಳ ಇದು ಒಂಥರ ದರೋಡೆ ನಡೀತಾ ಇದೆ, ಇದು ಕೂಡ ಹಗಲು ದರೋಡೆ ನಡೀತಾ ಇದೆ. ಇಲ್ಲಿ ಆಟೋ ಡ್ರೈವರ್ಗಳು 100 ರೂಪಾಯಿ ಕೇಳಿದ್ರೆ ಓ ಓ ಓ ಅಂತ ಬಾಯ್ ಬಡ್ಕೊಂಡು ಕೂತ್ಕೊಂಡಿದ್ದಾರೆ. ಆದರೆ ಇಲ್ಲಿ ಇವತ್ತು ಆ ಶಾಲೆಗೆ, ಖಾಸಗಿ ಶಾಲೆಗಳಲ್ಲಿ ಲೂಟಿ ಹೊಡಿತಾ ಇದ್ದಾರೆ. ಇದನ್ನು ಯಾರು ಕೇಳ್ತಾ ಇಲ್ಲ. ಎಜುಕೇಷನ್ ಎಂಬ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಇದನ್ನು ಯಾರು ಕೇಳ್ತಾ ಇಲ್ಲ. ಬರೀ ಆಟೋದವ್ರು ನೆಕ್ಕಕ್ಕೆ ಹೋಗಿದ್ದಾರೆ ಇವಾಗೆಲ್ಲ, ಬರೇ ಎಲ್ಲ ಬಿಟ್ಟುಬಿಟ್ರು, ಕೋಟಿ ಕೋಟಿ ಲೂಟಿ ಹೊಡೆದು ಬಿಟ್ಟರು. ಈಗ ಆಟೋದವ್ರು ನೆಕ್ತಾ ಇದ್ದಾರಪ್ಪ. ಬೇರೆ ಯಾವುದು ಸಿಗ್ಲಿಲ್ವಲ್ಲ ಸುದ್ದಿ, ಬೇರೆ ಯಾವುದು ಸಿಗ್ಲಿಲ್ವಲ್ಲ. ಈಗ ಏನು ಆಟೋದವ್ರು ಲೂಟಿ ಹೊಡೆದು ಹೊಡೆದು ದೊಡ್ಡ ದೊಡ್ಡ ಮಾಲು, ದೊಡ್ಡ ದೊಡ್ಡ ಕಾಲೇಜುಗಳು, ದೊಡ್ಡ ದೊಡ್ಡ ಸ್ಕೂಲ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ಗಳು ಕಟ್ಕೊಂಡ್ಬಿಟ್ಟವ್ರ ಪಾಪ. ಆಟೋ ಡ್ರೈವರ್ ಮೇಲೆ ಕಣ್ಣು ಬಿದ್ದುಬಿಟ್ಟಿದೆ. ನೋಡಿ ನಮ್ಮ ಸ್ನೇಹಿತರ ಮಗಳ ಕತೆ. ಆಚಾರ್ಯ ಕಾಲೇಜು ಇದ್ರ ಹತ್ರ ಐತೆ, ಹೆಸರುಘಟ್ಟ ರೋಡಲ್ಲಿದೆ. 8ನೇ ಮೈಲಿ ಮುಂದ್ಗಡೆ ಹೋದರೆ ಅಲ್ಲಿ ಸಿಗುತ್ತೆ. ಅಲ್ಲಿ ಯಾವ ರೀತಿ ಆ ಮಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ. ಇಂಥ ದೌರ್ಜನ್ಯ ಕೇಳೋನು ಯಾವನೇ ಇಲ್ಲ, ಬರೇ ಡ್ರೈವರು ಡ್ರೈವರ್ ಅಂತಂದೇಳಿ ಡ್ರೈವರ್ ನೆಕ್ಕೆ ಕೂತ್ಕೊಂಡಾರೆ. ನೆಕ್ರಿ ಸಾಕಾಗೋವರೆಗೆ ನೆಕ್ರಿ, ಏನು ಮಾಡೋಕ್ಕಾಗಲ್ಲ. ಮುಂದೆ ನೋಡಿ ವಿಡಿಯೋ ಬರ್ತಾ ಇದೆ.
ಕೊಡಿ ಅಮೌಂಟ್.
ನೀವು ಮರ್ಯಾದೆ ಕೊಟ್ಟಿಲ್ಲ ಪುಷ್ಪಲತಾ, ಬಿಡು. ಒಂದಿನ ನೀವು ಕೊಟ್ಟಿಲ್ಲ, ಆದ್ರೂ ಡಿಗ್ರಿ ತಗೊಂಡು ಹೋಗಿದ್ದೀರಾ, ಹೋಗ್ಲಿ. ಒಂದಿನ ನೀವು ಕೊಟ್ಟಿಲ್ಲ,
ಅದನ್ನ ಹೇಳ್ರಿ, ನಾವು ಪುಕ್ಸಟ್ಟೆ ಹಾಕೊಡ ನಿಮ್ಗೆ ಅಮೌಂಟು.
ಸುಮ್ನೆ ಇರಂಗಿಲ್ಲ ಅವ್ರ್ನ, ಸುಮ್ನೆ ಇರಂಗಿಲ್ಲ. ನಂಗೂ ಮಾತಾಡ್ಸ್ ಗೊತ್ತಿದೆ.
ಏನು ಹೊಡಿತೀರಾ?
ಏ, ನೀನ್ ಮನ್ಕೋಬಿಡಿ.
ಮ್ಯಾಮ್
ನೀವ್ ಎಂತ ಒಂದ್ ಹುಡುಗಿ ನೀನು,
ಹೊಡಿತೀರಾ?
ಡಿಗ್ರಿ
ಹೊಡಿತೀರಾ ಅಂದ್ರೆ ದಾದಾಗಿರಿ ಮಾಡ್ತೀರಾ?
ಸುಮ್ನೆ ಇರಿ. ಇರಿ, ನಾನು ನಿಮ್ಮ ಹತ್ರ ಮಾತಾಡ್ಸ್ಕೆ ರೆಡಿ ಇಲ್ಲ, ಹೋಗ್ರಿ.
ಮ್ಯಾಮ್, ಡಿಗ್ರಿ ನಾನು ಓದಿ ಮಾಡಿರೋದು ಮ್ಯಾಮ್ ಇಲ್ಲಿ.
ರೆಡಿ ಇಲ್ಲ. ಏನು ಹುಡುಗಿ ಹೇಳ್ಬೇಕಾದ್ರೆ ಹೇಳ್ತೀನಿ, ನಾನು ನಿಮ್ಮ ಹತ್ರ ಹೇಳಲ್ಲ.
ಅವ್ರು ಹೋದ್ರೆ ಸರ್ಟಿಫಿಕೇಟ್ ಕೊಡ್ರಿ ಅಂದ್ರೆ ಏನನ್ನ ಹೇಳ್ತಾರ? ಯಾ ಅಮೌಂಟ್ ಯಾಕೆ ಕೊಡ್ಬೇಕು ನಿಮ್ಗೆ?
ಕರ್ಕೊಂಡು ಹೋಗ್ರಿ. ನೀವೆಲ್ಲ ಫೋರ್ಸ್ ಮಾಡಿ ಮಾಡಿ ನಿಂಗೆ ಬರ್ತಾ ಇರೋದು, ಕರ್ಕೊಂಡು ಹೋಗು.
ಅಮೌಂಟ್ ಯಾಕೆ ಕೊಡ್ಬೇಕು ಅಂತ ಅದನ್ನ ಹೇಳ್ರಿ ಅಂತ ನಾವು ಹೇಳ್ತಾ ಇರೋದು.
ನೀವು ಹೋಗಿ ಮ್ಯಾಮ್.
ಹೋಗಿ.
ಮ್ಯಾಮ್, ನಾನು ನಿಮ್ಗೆ ಹೇಳಿಲ್ಲ ಮ್ಯಾಮ್.
ಬಿಡು ರೇಖಾ, ಬಿಡು. ಯಾವಾಗಲೂ ಒಂದು ಇದು ಒಂದು ತಾಳ್ಮೆ.
ಅದೇ ನೀವು ಕೇಳ್ದಂಗೆ ಕೇಳಕ್ ಕೊಟ್ರೆ ನಾವು ಯಾವಾಗಲೂ ನಾವು
ಅಯ್ಯೋ ಸರ್, ನೀವು ಹೋಗಿ ಸರ್. ಬೇರೆ ಒಂದು ಮರ್ಯಾದೆ ಕೊಟ್ಟಿಲ್ಲ, ಹೋಗಿ.
ಅಮ್ಮ ನಾವು ಹೋಗ್ತೀವಿ, ಅದೇನೈತೆ ಅದು ಕೊಟ್ಬಿಡಿ, ನಾವು ಹೋಗ್ತೀವಿ.
ನೀವು ಹೋಗಿ.
ಇಲ್ಲ, ಕೊಡೋದಿಲ್ಲ ನೀವು,
ಇಲ್ಲ, ನಾನ್ ಚೆಕ್ ಮಾಡ್ಬೇಕು. ನೀವು ಹೋಗಿ ಫಸ್ಟ್, ಹೋಗಿ ಅಂತ ಹೇಳ್ತೆ ಸರ್.
ಕೊಡೋದಿಲ್ಲ. ಸರ್ಟಿಫಿಕೇಟ್ ಕೊಡೋದು.
ನೀವೊಂದು ಮರ್ಯಾದೆ
ಅಮ್ಮ, ನಾವು ಇಲ್ದಿರಕ್ಕೆ ಬಂದಿಲ್ವಾ? ಬಂದಿಲ್ಲ ನಾವು ಇಲ್ಲಿರಕ್ಕೆ. ಅದೇನೈತೆ ಅದು ಕೊಡಿ, ನಾವು ಹೋಗ್ತೀವಿ.
ಇಲ್ಲ. ನೀವು ಹಿಂಗ್ ಬೈದ್ರೆ, ಹಿಂಗ್ ಕೇಳಿದ್ರೆ ನಾನು ಕೊಡಲ್ಲ ಸರ್.
ಹಾ,
ಮರ್ಯಾದೆಯಿಂದ ಕೇಳಿ, ಮರ್ಯಾದೆಯಿಂದ ಕೇಳಿ. ನೀವು ಬೈಯೋದು, ವಾಯ್ಸ್ ರೈಸ್ ಮಾಡೋದು ನಾನು ಕೊಡಲ್ಲ. ಇದು ಫಸ್ಟ್ ಟೈಮ್ ಅಲ್ಲ.
ಮತ್ತೆ ನಿಧಾನವಾಗಿ ಕೇಳ್ದಿಲ್ಲ.
ಡಾಕ್ಯುಮೆಂಟ್ ಕೊಟ್ಟಾಗಿದೆ ಅಷ್ಟೇ.
ಅಷ್ಟೇ.
ಕೋರ್ಸ್ ಕಂಪ್ಲೀಷನ್ ತನಕ ಕೊಟ್ಟಾಗಿದೆ. ಇದಕ್ಕೆ ಮೇಲೆ ಏನೂ ಇಲ್ಲ ಡಾಕ್ಯುಮೆಂಟ್ ಕೊಡಕ್ಕೆ.
ನೀನು ನಾಟಕ ಮಾಡಕ್ ಹೋಗ್ಬೇಡಿ.
ಅದಲ್ಲ. ಮ್ಯಾಮ್, ನಾನು ಏನ್ ನಾಟಕ ಮಾಡ್ತಾ ಇಲ್ಲ ಮ್ಯಾಮ್.
ಏ, ಸುಮ್ನೆ ರೀ ಪುಷ್ಪ, ಸುಮ್ನೆ ಇರೋ.
ಮ್ಯಾಮ್, ನೀವೇನ್ ಮ್ಯಾಮ್, ನೀವೇ ಸುಮ್ಮನೆ ಹೋಗಿ
ಅಮ್ಮ, ನೀವು ಕೊಟ್ಬಿಟ್ಟಿದ್ರ ಅವಾಗ? ಕೊಟ್ಬಿಟ್ಟಿದ್ರಾ?
ಎಲ್ಲ ಕೋರ್ಸ್ ಕಂಪ್ಲೀಷನ್ ತನಕ ಏನ್ ಬೇಕಿದೆ ಎಲ್ಲ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್.
ಕೊಟ್ಬಿಟ್ಟಿದ್ರ ಹಂಗಾರೆ?
ಕೋರ್ಸ್ ಕಂಪ್ಲೀಷನ್ ತನಕ ಕಂಪ್ಲೀಟ್ ಆಗೋಗಿದೆ.
ಹಾಂ.
ಮೇಲೆ ಬೇಕನ್ನೋದು ಅದು ಆಪ್ಷನ್. ಬೇಕಂದ್ರೆ ಸ್ಟೂಡೆಂಟ್ ತಗೋಬೋದು, ಇಲ್ಲಾಂದ್ರೆ ಬೇಡ ಅಂದ್ರೆ ಬಿಡ್ಬೋದು. ಅದು ಅವ್ರ ಇಷ್ಟ. ಅವ್ರಿಗೆ ಬೇಕಂತ ಬಂದಿದ್ದಾರೆ, ಬೇಡ ಅಂದ್ರೆ ಬಿಡಕ್ಕೆ ಹೇಳಿ. ನಾವೇನ್ ಫೋರ್ಸ್ ಮಾಡ್ತಿಲ್ವಲ್ಲ ತಗೊಂತ.
ಅದೇ ಅದು ಕೊಡ್ಬೇಕಾದ್ರೆ ಆ ಅಮೌಂಟ್ ಹಾಕಿದ್ರಲ್ಲ, ಯಾವ ಅಮೌಂಟು, ಏನು ಕೊಡಬೇಕು ಅಂತ,
ಯಾವ
ರೇಖಾ,
ಆ ಅಮೌಂಟ್ ಏನಕ್ಕಾಗಿ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಹೇಳ್ರಿ, ಅದಕ್ಕೆ ಆನ್ಸರ್ ಮಾಡಿ.
ಯಾವ ಅಮೌಂಟ್ ಅಂತ ನನಗೆ ಎಕ್ಸ್ಪ್ಲೇನ್ ಮಾಡಿ.
ರೇಖಾ.
ಏನು ಲಂಚನ? ಲಂಚನ ಅದು ನಿಮಗೆ ಕೊಡೋದು ಲಂಚನ ಇಲ್ಲ ಫೀಸಾ?
ಎಲ್ಲಿ ಪೇ ಮಾಡ್ತೀರಾ?
ಫೀಸ್ ಆದ್ರೆ ಇಂತಿಂತ ಫೀಸು ಅಂತ ಹೇಳ್ರಿ.
ನಾನು ಕೇಳ್ತಾ ಇದ್ದೀನಿ.
ಹಾಂ, ಕೇಳಮ್ಮ.
ಯಾಕೆ ಅಷ್ಟೊಂದು ಅಮೌಂಟ್ ಕಟ್ಟಬೇಕು ಅಂತ ಕೇಳ್ತಾ ಇದ್ದೀನಿ ಹೊರತು
ಮತ್ತೆ ನೀವು ಬಿಲ್ ಏನಕ್ಕೆ ಹಾಕಿ ಕೊಡ್ರಿ? ಹೋಗಿ ಅಲ್ಲಿ ಕೇಳಿ ಅಂತ ಹೇಳಿ.
ಅಪ್ಪ, ನೀನ್ ಸುಮ್ಮನೆ ಇರ್ತೀಯ ಅಲ್ವಾ?
ನಿಮ್ಮ ಅಪ್ಪ ಅವ್ರ ಆಚೆ ಹೋಗಕ್ಕೆ ಹೇಳಿ.
ನೀನ್ ಸುಮ್ಮನೆ ಇರು, ನೀನ್ ಆಚೆ ಹೋಗ್, ನಾನು ಕೇಳ್ಕೊಂಡ್ ಬರ್ತೀನಿ ಹೋಗ್.
ನಾನು I don't want this man.
ನೀನ್ ಸುಮ್ಮನೆ ಆಚೆ ಹೋಗು.
Let him go out of my college.
Ma'am, Ma'am, letter ಕೊಟ್ಟಿದ್ದೀರಲ್ಲ, ಅದು ಕೊಡಿ.
Otherwise I call you. Your father has to go out.
ಅಪ್ಪ, ನೀನ್ ಆಚೆ ಹೋಗಪ್ಪ, ನಾನು ಬರ್ತೀನಿ ಹೋಗು. ನೀನ್ ಆಚೆ ಹೋಗು.
ಲೆಟರ್ ಆಲ್ರೆಡಿ ಸೈನ್ ಆಗಿದೆ. ಸೊ ಹಂಗ ಕೊಡಕ್ಕಾಗಲ್ಲ. ನೀನು ಅಲ್ಲಿ ಹೋಗ್ಬೇಕಂದ್ರೆ ಆ ಲೆಟರ್ ಸೈನ್ ಆಗಿದೆ ಲೆಟರ್ ನಾನು ಕೊಡಕ್ ಬರಲ್ಲ.
ಮ್ಯಾಮ್, ಕೇಳಕ್ಕಾಗುತ್ತೆ ಮ್ಯಾಮ್?
ಒಂದ್ ನಿಮಿಷ ರೀ.
ಅಪ್ಪ, ನೀನ್ ಆಚೆ ಹೋಗಪ್ಪ, ನೀನ್ ಆಚೆ ಹೋಗೋದೆ.
ಫಸ್ಟ್ ನಿಮ್ಮ ಮಾವನ್.
ಸರಿ, ನಾನು ಏನು ಮಾತಾಡಲ್ಲಮ್ಮ.
ನೀನ್ ಆಚೆ ಹೋಗಿಲ್ಲ, ನೀನ್ ಆಚೆ ಹೋಗು, ನಾನು ಮಾತಾಡ್ಕೊ. ಮ್ಯಾಮ್, ನಾನು ಹೋಗಿ.